ಭಾರತ ದೇಶ ಅಂತ ಬಡತನ ಯಾವುದಿಲ್ಲ, ರಷ್ಯಾ ಅಮೆರಿಕ ಅಂತ ಶ್ರೀಮಂತ ಯಾವಿಲ್ಲ. ಒಬ್ಬ ಲಂಕೇಶ್ ಪತ್ರಿಕೆ ಒಂದು ಪತ್ರಿಕೆ ಬರೆದಿದ್ದಂತ, ಭಾರತ ದೇಶದಂತ ಹೃದಯ ಶ್ರೀಮಂತಿಕೆ ಯಾವ ಜಗತ್ತಿನ ಇಲ್ಲ ಅಂತ ತಿಳ್ಕೊಂಡು ಬರೆದಾಗ, ಒಬ್ಬ ಶ್ರೀಮಂತ ಕರೋಡೋಪತಿ ಮನುಷ್ಯ ಅಮೇರಿಕದಾಗ ಎಲ್ಲ ರೀ, ಅಲ್ಲಿ ಬರೀ ಕಸ ಹೊಡ್ಯಾವ್ರ ಕೈ ಹೆಲಿಕಾಪ್ಟರ್ ತಿರುಗಾಡ್ತಾರೆ. ನಮ್ಗೆ ಈಗ ಕಾರ್ ಗಾಡಿ ಬಂದಾವ್ರಿ, ಸೈಕಲ್ ಮೋಟ್ರ್ ಬಂದಾವ ಅಂತ ಅಮೇರಿಕ ಶ್ರೀಮಂತ. ಅದು ನೋಡಿದ ಪತ್ರಿಕಾ, ಭಾರತ ದೇಶ ಬಡತನ ಯಾವಿಲ್ಲ, ಅಲ್ಲಿ ಎಷ್ಟೋ ಮಂದಿ ಹೆಣ್ಮಕ್ಳಿಗೆ ಮೈ ಮೈ ತುಂಬ ಅರಿವಿಲ್ಲ ಅಂತ ತಿಳ್ಕೊಂಡು ಮಹಾತ್ಮ ಗಾಂಧಿ ಅರ್ಧ ಪಂಚೆ ಹರಿದ, ಅರ್ಧ ಹೊತ್ಕೊಂಡು ಅಸ್ಪೃಶ್ಯತೆ ನಿವಾರಣೆ ಅಂತ ತಿರುಗಾಡಿದ. ಅಲ್ಲಿ ಏನ್ ಅಂತದ ಅಂತ ತಿಳ್ಕೊಂಡು ಅಮೇರಿಕದಿಂದ ಬಂದ. ಅದ್ರಾಗ ಕರ್ನಾಟಕ ಅಂತ ಇಡೀ ಭಾರತ ದೇಶದೊಳಗ ಆಧ್ಯಾತ್ಮ ತುತ್ತಿರ್ತಕ್ಕಂಥದ ಯಾವ್ದು ರಾಜ್ಯ ನಮ್ಮ ಕರ್ನಾಟಕ ರಾಜ್ಯ ತಲೆಯಾಗ ಇಟ್ಕೊಂಡು ಕರ್ನಾಟಕ ರಾಜ್ಯ ಬಂದು ಬೆಂಗಳೂರಿಗೆ ಇಳ್ದವ. ನೋಡ್ದ, ಅಲ್ಲಲ್ಲಿ ಎಲ್ಲ ಗೆಟಾದ, ಅಲ್ಲಲ್ಲಿಗೆ ಪತ್ರಾಸ್ ಮನಿ, ಎಲ್ಲ ಕಡೆ ಏನಪ್ಪ ಅಂತ ಗುಡಿಸಲ ನೋಡಿದ. ಇಲ್ಲಿ ಏನದ ಅಂತಂದವ. ಲಂಕೇಶ್ ಪತ್ರ ಬರೆದ, ಭಾರತ ದೇಶ ಅಂತ ಇಪ್ಪ ಶ್ರೀಮಂತಿಕೆ ಯಾರಿಲ್ಲ ಅಂತ ಶ್ರೀಮಂತಿಕೆ ಅಂತಾರು, ಏನ್ ಶ್ರೀಮಂತಿಕೆ ಇಲ್ಲ ಅಂದವ. ಹಸದಿದ್ದ, ಮುಂಜಾನೆ 7 ಗಂಟೆ ಆಗಿತ್ತು. ನೋಡಿದ, ಬಸ್ ಸ್ಟ್ಯಾಂಡ್ದಾಗ ಎಲ್ಲ ತಾಟ್ ತಗೊಂಡು ಭಿಕ್ಷಾ ಭಿಕ್ಷಾ ಯವಾ ಎಂಪಾತ ತಿರುಗಾಡ್ತಿದ್ದು ರೀ. ಇಲ್ಲಿ ನಾವ ಎಲ್ಲಿ ಧರ್ಮದ ಅಂತಂದ, ತಾಟ್ ಹಿಡ್ಕೊಂಡು ಭಿಕ್ಷಾ ಅಂತ ರೊಟ್ಟಿ ತಿರುಗಾಡ್ತಾವ ಇಲ್ಲಿ ಅಂತಂದ. ಹಸಿದಿದ್ದ, ಒಂದು ಬ್ರೆಡ್ ತಂದ, ಒಂದು ಪೀಸ್ ತಗೊಂಡ. ಆ ಹುಡುಗಿ ನೋಡ್ತು, 5-6 ವರ್ಷದ ಹುಡುಗಿ ಓಡೋಡಿ ಬಂದ ಭಿಕ್ಷಾಂದೇಹಿ ಅಂತೂ ಸುಮ್ಮನಿತ್ತವ. ಬಹುಶಃ ಇವ್ನು ಕೊಡೋದು ಏನಪ್ಪಾ ಅಂತಂದ್ರ ಹೃದಯ ಇಲ್ಲ ಅಂತ ತಿಳ್ಕೊಂಡು ಹುಡುಗಿ ಹೊಂಟಿತು. ಎಷ್ಟು ಸ್ವಾಭಿಮಾನತಿ ಹುಡುಗಿ ಅಂತಂದ. ಇಲ್ಲಿ ಬಾ ಅಂತ ಒದಿರ್ದ. ಬರ್ತ್ ಹುಡುಗಿ, ಒಂದು ಬ್ರೆಡ್ ಹಾಕಿದ. ಬೇಡದ್ರೆ ಇನ್ನೊಂದು ಬ್ರೆಡ್ ಕೊಡ್ಬೇಕಂತ ಮಾಡಿದ್ದ. ಹುಡುಗಿ ಬೇಡಲಿಲ್ಲ. ದಡ ದಡನ ಹೊಂಟಿತು ಹುಡುಗಿ. 10 ಮಾರು ಹೋದಕ್ಕೆ ಒಂದು ನಾಯಿ ಕೊಂಡಿ ಬಿದ್ದಿತ್ತು. ಕ್ವಾಯಿ ಕ್ವಾಯಿ ಅಂತ ನೆರ ಕಟ್ಟಿತ್ತು. ಹುಡುಗಿ ನೋಡ್ತು, ನಾಯಿ ಕುಂಜಿ ಜೀವ ಬಿಡ್ತೈತೆ ಅಂತ ಬಾಯಿ ತೆಗಿಲಕತ್ತಿತ್ತು. ಹೋಗಿ ಒಂದು ಹಳಿ ಪರ್ಕಾರಿತ್ತು, ಅದ್ರ ಮ್ಯಾಲ ಕುಂಡಸೋತ್ ಹುಡುಗಿ ಕಣ್ಣೆಲ್ಲ ಒರಿಸ್ತು. ಹಾಕ್ತು. ಹೋಗಿ ನೀರು ತಗೊಂಡು ಬತ್ತು ಹುಡುಗಿ, ಬಾಯಾಗ ನೀರು ಹಾಕ್ತು. ಕಣ್ಣು ತೆಗೆದು ನೋಡ್ತೀರಿ ನಾಯಿ ಇದು ಜೀವಂತದಂತ ಧೈರ್ಯ ಆತು ಹುಡುಗಿ. ಕೈಗೆ ನನ್ನ ಪ್ರಾಣ ಹೋದ್ರೂ ಚಿಂತಿಲ್ಲ, ಇದ್ರ ಬದುಕಿಸ್ಬೇಕಂತ ವಿಚಾರ ಮಾಡಿ ಆ ಬ್ರೆಡ್ವನ್ನು ತಗೊಂಡು ಎಲ್ಲ ತುಣುಕೊಂಡು ನಾಯಿಗೆ ಹಾಕ್ತ್ರಿ. ನಾಯಿ ಕಣ್ಣು ತೆಗೆದು ಹಿಂಗ ನೋಡ್ತು, ಹುಡುಗಿ ಅಂಗಾತ ಬಿತ್ರಿ.
ನಾಯಿ ಬಂದು ನೋಡ್ತು, ಮೂಗಿನ ಉಸುರು ಬಂದಾಗಿತ್ತು ಹುಡುಗಿದು. ನಾಯಿ ಕೊಯ್ ಕೊಯ್ ಅಂತ ಹೇಳಿದ್ರೆ ಏನಪ್ಪಾ ಅಂತ ಹೆಡಕ್ ಚೆಲ್ಲಿತು ಅಲ್ಲಿ. ನೋಡಿದ, ದೂರಿಂದ ಕೂತಿದ್ದ ಅಮೇರಿಕ ಮನುಷ್ಯ ಓಡೋಡಿ ಬಂದ. ಆ ಹುಡುಗಿನ ಎಬ್ಬಿಸಿ ನೋಡ್ದ, ಅವನ ತೊಡಿ ಮೇಲೆ ಅಂಗಾತ್ ಬಿತ್ತು ನೋಡ್ದ, ಪ್ರಾಣ ಹೋಗಿತ್ತು. ಏ ದೇವರ ಅಂತಂದ, ಒಂದು ಹುಡುಗಿ ತಾ ಒಂದು ಉಪವಾಸ, ಒಂದು ಉಪವಾಸ, ಒಂದು ಉಪವಾಸ ಸಾಯ್ತದ. ಮೈ ತುಂಬ ಅರಿವು ಗಟ್ಟಿಲ್ಲ, ಮೈಯಾಗ ಹನಿ ರಕ್ತಿಲ್ಲ. ಒಂದು ಬ್ರೆಡ್ ತುಣುಕು ಕೊಟ್ಟಿದ್ದನ್ನು ಮತ್ತೊಂದು ಜೀವನ ಬದುಕಿಸ್ಬೇಕಂತ ತನ್ನ ಪ್ರಾಣವನ್ನು ಕೊಟ್ಟಿರ್ತಕ್ಕಂಥ ಈ ಕೂಸು ಸತ್ತಿಲ್ಲ ಅಂತಂದವ. ಬೇಂದ ದೇವರ ಅಂತಂದ, ನನ್ನ ಏನು ಹುಟ್ಟಿಸೋದಾತಂತ ಕಡೆಗೆ ಬರ್ತಾನದು ಭಾರತ ದೇಶದಲ್ಲಿ ಹುಟ್ಟಿಸು ಅಂತಂದ. ಎದಿ ಮ್ಯಾಲ ಹುಡುಗಿನ ಹೊಕ್ಕೊಂಡು ಪ್ರಾಣ ಬಿಟ್ಟ. ನಗತೈತಿ ಜೀವ ಅಲ್ಲಿ, ಅಳತೈತಿ ದೈವ ಇಲ್ಲಿ.
ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಬಲ್ಲೋರ ಮಾನವ, ವಿಧಿಯಾಟ ಬಲ್ಲೋರಾರು ಮಾನವ.